ನೋಡಿ, ಬ್ರೀಫಿಂಗ್ ಏನೇ ಇದ್ರೂ ಕೂಡ ನಮ್ಮ ಸಂಸದೀಯ ವ್ಯವಹಾರ ಸಚಿವರಾದಂಥ HK Patil ಅವರು ಮಾಧ್ಯಮಕ್ಕೆ ಎಲ್ಲ ರೀತಿಯಾದಂಥ ಬ್ರೀಫಿಂಗ್ ನ ಕೊಡ್ತಾರೆ. ಚರ್ಚೆ ಅಂತೂ ಖಂಡಿತ ಇದು, ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಅಲ್ಲ, ಈಗ ಸಹಜವಾಗಿ ಬೇರೆ ಇದೊಂದೇ RSS ಅನ್ನುವಂಥದ್ದಲ್ಲ, ಬೇರೆ ಬೇರೆ ಕಾರ್ಯಕ್ರಮಗಳು ನಡೆದಾಗ್ಲೂ ಕೂಡ ಅದು ಗೌರ್ಮೆಂಟ್ ಸ್ಕೂಲಲ್ಲಿ ನಡೆಯುತ್ತೆ, ಪರ್ಮಿಷನ್ ತಗೋಬೇಕು ಅಂತ.
ನೋಡಿ, 2023ರಲ್ಲಿನೇ, ಸಾರಿ, 2013ರಲ್ಲಿನೇ ಶಿಕ್ಷಣ ಇಲಾಖೆನೂ ಕೂಡ ಇದ್ ಮಾಡಿದೆ.
13ರಲ್ಲಿ.
ನಮ್ಮ ರಾಜ್ಯದ ಶಿಕ್ಷಣ ಇಲಾಖೆ ಕೂಡ ಆರ್ಡರ್ ಮಾಡಿದೆ. ಅದೇ ಪ್ರಸ್ತುತ ಆರ್ಡರ್ ಅದೇ ಕಂಟಿನ್ಯೂ ಆಗಿದೆ. ಏನ್ ನಾವು ಕಾಂಗ್ರೆಸ್ ಸರ್ಕಾರ ಬಂದು, ನಮ್ಮ ಸರ್ಕಾರ ಬಂದು ಏನ್ ನಾವೇನ್ ಮಾಡಿಫೈ ಮಾಡಿಲ್ಲ. ಮುಂಚೆ ಅವರೇನು ಆದೇಶ ಮಾಡಿದಾರೆ ಅದನ್ನ ಫಾಲೋ ಮಾಡಂತ ಅಷ್ಟೇ. ಅದ್ರ ಬಗ್ಗೆ ಚರ್ಚೆ ಆಗಿದೆ. ಮಿಕ್ಕಿರೋ ವಿಚಾರವನ್ನ ನಮ್ಮ HK Patil ಅವರು ತಮ್ಮ ಗಮನಕ್ಕೆ ತೆಗೆದುಕೊಂಡು.
ಟಾರ್ಗೆಟ್ ಪಾಲಿಟಿಕ್ಸ್ ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನುವಂತ ಆರೋಪ ಮಾಡ್ತಾರೆ.
2013ರಲ್ಲಿ ಎಲ್ಲ
ನಮಗೆ ಅನಿವಾರ್ಯತೆ ಇಲ್ಲ. ಬಟ್ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಒಂದೇ ಸಂಘಟನೆ ಅಂತ ಹೇಳ್ತಲ್ಲ, ಎಲ್ಲ ಸಂಘಟನೆ. ನಾನು RSS ಬಗ್ಗೆ ಮಾತನಾಡ್ತಾ ಇಲ್ಲ, ಮಾತನಾಡೋದು ಇಲ್ಲ. ಬರೀ ಅದು ಒಂದೇ ಅಲ್ಲ, ಬೇರೆ ಯಾವುದೇ ಸಂಘಟನೆಗಳು, ಸ್ಕೂಲ್ ಪ್ರಿಮೈಸಸ್ ಆಗ್ಲಿ, ಕಾಲೇಜ್ ಆಗ್ಲಿ, ಅಥವಾ ಯಾವುದೇ ಒಂದು ಸಾರ್ವಜನಿಕ ಸ್ಥಳಗಳಾಗ್ಲಿ, ಅಥವಾ ಅರೆ ಸರ್ಕಾರಿ ಆಗ್ಲಿ, ಸರ್ಕಾರಿ ಸ್ಥಳಗಳಲ್ಲಿ ಮಾಡಿದ್ರೆ ಅದರ ಏನೇನ್ ಕಾನ್ಸಿಕ್ವೆನ್ಸಸ್ ಏನೇನಾಗುತ್ತೆ ಅನ್ನೋದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು.
2013ರಲ್ಲಿ ಆದೇಶ ಆಗಿದ್ರು ಕೂಡ ಇಂಪ್ಲಿಮೆಂಟೇಷನ್ ಆಗಿರಲಿಲ್ಲ. ಆದೇಶ ಇದ್ರು ಈ ತರ ನಿರಂತರ ನಡ್ಕೊಂಡು ಬಂದಿದೆ.
ಅದಕ್ಕೆ ಎಲ್ಲಾದ್ರೂ ಒಂದ್ ಕಡೆ ಕಡಿವಾಣ ಆಗುತ್ತೆ.